ओके। okay. प्लग okay. okay. ಆಯ್ತಾ ಅಡಿನಾ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಈ ಒಂದು ಮಹತ್ವದ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರನ್ನು ಕೂಡ ಸ್ವಾಗತ ಕೊಡ್ತಾರೆ ಏನ್ ಹೊರಗೆ ಗಲಾಟೆ ಮಾಡ್ಬಿಡ ಚಲಪ್ಪ ಹೋಗ್ರಿ ಯಾರೋ ಬಿಟ್ಟು ನಿಂತ್ಬಿಡ್ರಿ ಯಾರು ಡೋರ್ನಾಗ ಇಬ್ರು ಹೋಗ್ರಿ ಪ್ಲೀಸ್ ಏ ಇಬ್ರು ಹೋಗ್ರಿ ಗೇಟ್ ನಾಗ ಬಿಟ್ಬಿಡ್ರಿ ಹಾಕ್ರಿ ಯಾರು ಅಲ್ಲಿ ಮಾತಾಡ್ಬಾರ ಅಂತೇಳಿ ಅವಾಜ್ ಮಾಡ್ಬಾರ ಅಂತೇಳಿ ಎಲ್ಲಾರು ಅಲ್ಲಿ ಕಳಿಸ್ಬಿಡ್ರಿ ಅವ್ರು ಊಟ ಕಡೆ ಕಳಿಸ್ ಇವತ್ತು ಈ ಒಂದು ಮಹತ್ವದ ಪತ್ರಿಕಾಗೋಷ್ಠಿಗೆ ಮತ್ತೊಮ್ಮೆ ತಮ್ಮೆಲ್ಲ ಸ್ವಾಗತ ಕೋರಿ ಇಂದಿನ ಪತ್ರಿಕೆವು ಕೊಟ್ಟಿದ್ವಿ ಗ್ರೋಸ್ಟ್ ವಿಷಯ ತಮ್ಮೆಲ್ಲರಿಗೂ ಗೊತ್ತಿದೆ ಇವತ್ತು ಯು ಪಿ ಎ ಸರ್ಕಾರ ಕೇಂದ್ರ ಯು ಪಿ ಎ ಸರ್ಕಾರ ಇದ್ದ ಸಮಯದಲ್ಲಿ ಎರಡ್ ಸಾವಿರದ ಐದರಲ್ಲಿ ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆಯನ್ನ ಸೆಪ್ಟೆಂಬರ್ ಏಳು ಎರಡ್ ಸಾವಿರದ ಐದರಂದು ನೋಟಿಫೈ ಮಾಡಿದರು ತದನಂತರ ಫೆಬ್ರವರಿ ಎರಡು ಎರಡ್ ಸಾವಿರದ ಆರರಂದು ಎರಡು ನೂರು ಅತ್ಯಂತ ಹಿಂದುಳಿದ ಜಿಲ್ಲೆಗಳಿಗೆ ಇದನ್ನ ಯೋಜನೆಯನ್ನ ಜಾರಿಗೊಳಿಸಿ ತದನಂತರ ಎರಡ್ ಜಿಲ್ಲೆಗಳಷ್ಟೇ ಅಲ್ಲ ಇಡೀ ಭಾರತ ದೇಶದ ಎಲ್ಲ ಗ್ರಾಮ ಪಂಚಾಯತಿಗಳಿಗೂ ಎಲ್ಲಾ ಜಿಲ್ಲೆಗಳಿಗೂ ಅಂತ ಅಂತೇಳಿ ಅದನ್ನ ಜಾರಿಗೊಳಿಸಿ ರಾಷ್ಟ್ರ ವ್ಯಾಪ್ತಿ ಯೋಜನೆಯನ್ನ ಜಾರಿಗೊಳಿಸಿ ಇದು ಜನರಿಗೆ ಒಂದು ಸಂವಿಧಾನತ್ವವಾದ ಹಕ್ಕನ್ನ ಕಾನ್ಸ್ಟಿಟ್ಯೂಷನಲ್ ರೈಟ್ ರೈಟ್ ಟು ವರ್ಕ್ ಅಂತೇಳಿ ಅವ್ರಿಗೆ ಕೆಲಸದ ಸಲುವಾಗಿ ಒಂದು ಹಕ್ಕನ್ನು ಕೊಟ್ಟರು ಕಾನ್ಸ್ಟಿಟ್ಯೂಷನಲ್ ಗ್ಯಾರಂಟಿಯನ್ನು ರೈಟ್ ಬೇಸ್ಡ್ ಮತ್ತು ರೈಟ್ ವರ್ಕ್ ಇದೆಲ್ಲವನ್ನ ಕೂಡ ಗ್ರಾಮ ಪಂಚಾಯಿತಿಗಳಿಗೆ ತಮ್ಮ ಗ್ರಾಮ ಸಭೆಯಲ್ಲಿ ತಮ್ಮ ಗ್ರಾಮಗಳ ಅವಶ್ಯಕತೆಗಳ ಮೇಲೆ ಈ ಯೋಜನೆಯನ್ನ ಹಾಕೊಳ್ಳಿಕ್ಕೆ ಅಂತ ಒಂದು ಒಂದು ಜಾರಿಗೊಳಿಸಲಿಕ್ಕೆ ಅವಕಾಶ ಮಾಡಿಕೊಟ್ರು ಲೋಕಲ್ ರಿಕ್ವೈರ್ಮೆಂಟ್ ಸ್ಥಳೀಯ ಬೇಡಿಕೆಗಳು ಅಂದ್ರೆ ಉದಾಹರಣೆಗಾಗಿ ಶಾಲೆ ಇರಬಹುದು ಕಂಪೌಂಡ್ ಇರಬಹುದು ಬಾಂದಾರ್ ಇರ್ಬೋದು ಕೆರೆ ಇರಬಹುದು ಗ್ರಾಮೀಣ ರಸ್ತೆಗಳಿರ್ಬೋದು ಅಥವಾ ರೈತ ತನ್ನ ಹೊಲದಲ್ಲಿನೂ ಕೂಡ ಇವತ್ತು ಕೆಲಸ ಮಾಡಿಕೊಳ್ಳೆ ಅವಕಾಶ ಮಾಡಿಕೊಟ್ರು ಇದರಲ್ಲಿ ಪ್ರತಿ ವರ್ಷ ನೂರು ದಿನಗಳ ಕಾಲ ಇನ್ಕ್ಲೂಡಿಂಗ್ ಅಗ್ರಿಕಲ್ಚರ್ ಸೀಸನ್ ನೂರು ದಿನಗಳ ಕಾಲ ಇದನ್ನ ಯೋಜನೆಯನ್ನು ಜಾರಿ ಆಮೇಲೆ ಇದರಲ್ಲಿ ಎಲ್ಲರೂ ಕೂಡ ದುರ್ಬಲರು ಬಡವರು ಹಿಂದುಳಿದವರು ದಲಿತ ದಲಿತರು ಅಲ್ಪಸಂಖ್ಯಾತರು ಬಡವರು ರೈತರು ಎಲ್ಲರೂ ಕೂಡ ಕೆಲಸ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡೋರು ಸೋಷಿಯಲ್ ಮೀಡಿಯಾ ಮತ್ತು ಅಸೆಟ್ ಕ್ರಿಯೇಷನ್ ಅಂದ್ರೆ ಗ್ರಾಮಗಳಲ್ಲಿ ಇವತ್ತು ಶಾಲೆ ಆಗಲಿ ಆಮೇಲೆ ನಮ್ಮ ಅಂಗನವಾಡಿ ಆಗಲಿ ರಸ್ತೆ ಆಗಲಿ ಸಾಲ ಕಂಪೌಂಡ್ ಗಳಾಗ್ಲಿ ಬಂದಾರ ಆಗ್ಲಿ ಕೆರೆ ಆಗ್ಲಿ ಅಸರ್ಟ್ ಕ್ರಿಯೇಷನ್ ಆಗ್ತಾ ಇತ್ತು ಆ ಗ್ರಾಮಗಳಲ್ಲಿ ಇದರಿಂದ ಒಂದು ಸರ್ವಾಂಗೀಣ ಅಭಿವೃದ್ಧಿ ಆಗ್ತಾ ಇತ್ತು ಆಮೇಲೆ ಗುಳೆ ಹೋಗುವಂತದ್ದನ್ನ ತಪ್ಪಿಸ್ತಿತ್ತು ನಿಮ್ ಗೊತ್ತಿದೆ ನಮ್ಮ ಜಿಲ್ಲೆಯಲ್ಲಿ ಕೂಡ ಮಹಾರಾಷ್ಟ್ರ ಗೋವಾಕ್ಕೆ ಇವತ್ತು ಉದ್ಯೋಗಕ್ಕೆ ಹೋಗ್ತಿದ್ರು ಸ್ಥಳೀಯವಾಗಿ ಉದ್ಯೋಗ ಸಿಗ್ಬೇಕು ಅದೇ ಊರಲ್ಲಿ ಉದ್ಯೋಗ ಸಿಗ್ಬೇಕು ಅಂತ ಹೇಳಿ ಅದೇ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಿಗ್ಬೇಕು ಊರಲ್ಲಿ ಸಿಗ್ಬೇಕು ಅಂತ ಹೇಳಿ ಸ್ಥಳೀಯವಾಗಿ ಉದ್ಯೋಗ ಸಿಗ್ಬೇಕು ಅಂತ ಹಮ್ಮಿಕೊಂಡಂತ ಯೋಜನೆ ಇವತ್ತು ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಪ್ರಧಾನ ಮಂತ್ರಿ ಸರ್ಕಾರ ಕೇಂದ್ರ ಸರ್ಕಾರ ಈ ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಬಹುಶಃ ಸ್ವಾತಂತ್ರ್ಯದ ನಂತರ ಅತ್ಯಂತ ಮಹತ್ವದಂತ ಒಂದು ಯೋಜನೆ ಇದು ನಾನು ಪುನರ್ಚಿಸುತ್ತೇನೆ ಸ್ವಾತಂತ್ರ್ಯ ನಂತರ ಅತ್ಯಂತ ಮಹತ್ವವಾದಂತ ಯೋಜನೆ ಸಂವಿಧಾನಾತ್ಮಕ ಕಾನ್ಸ್ಟಿಟ್ಯೂಷನಲಿ ಅವರಿಗೆ ಕೆಲಸ ಮಾಡಲಿಕ್ಕೆ 100 ದಿನಗಳ ಸ್ಥಳೀಯ ಉದ್ಯೋಗ ಸಿಗಬೇಕು ಅಂತ ಬರೆದ ಒಂದು ಮಹತ್ವದ ಯೋಜನೆ ಇದು ಬಹುಶಃ ಎಲ್ಲ ಒಂದಕರೆ ಈ ಬಿಜೆಪಿಗಳಿಗೆ ನರೇಂದ್ರ ಮೋದಿ ಅವರಿಗೆ ಈ ಯೋಜನೆ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಯುವ ಕೆರ್ಮನ್ ಆಗಿದ್ದಾಗ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಮಾಡಿದ್ದನ್ನ ಈ ಯೋಜನೆಯನ್ನ ಮುಂಚೆ ಹಾಕಬೇಕು ಅಂತ ತಿಳ್ಕೊಂಡು ಈಗ ಒಂದು ಹೊಸ ಒಂದು ಯೋಜನೆಯನ್ನ ಜಾರಿಗೊಳಿಸಿದರು ಕೇವಲ ಎಪ್ಪತ್ತೆರಡು ತಾಸುಗಳಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಡಿಸ್ಕಸ್ ಆಗಿ ಎಪ್ಪತ್ತೆರಡು ತಾಸು ಬರೇ ಮಹತ್ವದ ಯೋಜನೆ ಚರ್ಚೆಗೆ ಡಿಸೆಂಬರ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಹಾತ್ಮ ಗಾಂಧಿ ರೋಜ್ಗಾರ್ ಆಕ್ಟ್ ಅನ್ನ ರಿಪೀಲ್ ಮಾಡಿ ಅಂದ್ರೆ ಅದನ್ನ ಹಿಂಪಡ್ಕೊಂಡು ವಿಪಿ ಜಿ ರಾಮ್ ಜಿ ವೀಕ್ಷಿತ ಭಾರತ ಗ್ಯಾರಂಟಿ ಫಾರ್ ರೋಜ್ಗಾರ್ ಅಂಡ್ ಆಜೀವಿಕಾ ಮಿಷನ್ ಗ್ರಾಮೀಣ್ ಆಕ್ಟ್ ವಿಜಿ ರಾಮ್ ಜಿ ಅಂಬ ಯೋಜನೆಯನ್ನ ತಗೊಂಡ್ಬಂದಿದ್ದಾರೆ ಪ್ಲೇಸ್ ಒಂದೇದು ಇದರಿಂದ ನಾಲ್ಕು ಭಾಷೆ ಸಿಕ್ ಹೋಗ್ತದೆ ಹೋಗ್ತದ ಇದು ಮೊದಲು ಇಡೀ ರಾಷ್ಟ್ರ ವ್ಯಾಪ್ತಿ ಎಲ್ಲಾ ಗ್ರಾಮ ಪಂಚಾಯತ್ಗಳಿಗಿತ್ತು ಇಡೀ ಭಾರತ ದೇಶದಲ್ಲಿ ಎಲ್ಲಾ ಗ್ರಾಮ ಪಂಚಾಯತ್ಗಳು ಎಲ್ಲಾ ರಾಜ್ಯಗಳು ಎಲ್ಲಾ ಜಿಲ್ಲೆಗಳಲ್ಲಿತ್ತು ಈಗ ಅವರು ಬದಲಾವಣೆ ಮಾಡಿತ್ತು ಸೆಲೆಕ್ಟಿವ್ ಗ್ರಾಮ ಪಂಚಾಯತ್ ದೇಶದ ಎಲ್ಲಾ ಗ್ರಾಮ ಪಂಚಾಯತ್ಗಳಿಗಲ್ಲ ಸೆಲೆಕ್ಟಿವ್ ಗ್ರಾಮ ಪಂಚಾಯತ್ ಅದ ಉದಾಹರಣೆಗಾಗಿ ವಿಜಯಪುರ ಜಿಲ್ಲೆಯಲ್ಲಿ ಬಬಲೇಶ್ವರ ಮತಕ್ಷೇತ್ರದಲ್ಲಿ ಕ್ಷೇತ್ರದಲ್ಲಿ ಇವತ್ತು ನಲ್ವತ್ತು ಗ್ರಾಮ ಪಂಚಾಯತ್ ಇದಾವ್ ಒಂದು ಐದು ತಗೋಬಹುದು ಇಪ್ಪತ್ತು ಬಿಡ್ಬೋದು ಅಥವಾ ಸಂಪೂರ್ಣವಾಗಿ ಸೆಲೆಕ್ಟಿವ್ ಆಗಿ ಬಂಗ್ಲೆ ಅಪಾಯಿಂಟ್ ಮಾಡಿ ಪ್ಲೀಸ್ ಅವ್ರನ್ನ ಏಳು ಬರ ಬಿಡ್ಬೇಡ ಪ್ಲೀಸ್ ಯಾಕ್ರೆ ಇವ್ರು ಮಾಡ್ತಾರೆ ಯಾರೊಬ್ರು ಮಾತಾಡೋದು ಬಂದಾಗಲಿ ಪ್ಲೀಸ್ ಸಾರಿ ಅದನ್ನ ಅಂದ್ರೆ ಸಿಲೆಕ್ಟಿವ್ ಆಗಿ ಯಾವುದೋ ಒಂದು ಜಿಲ್ಲೆ ತಗೋಬಹುದು ಯಾವುದೋ ಜಿಲ್ಲೆ ಬಿಡಬಹುದು ಯಾವುದೋ ತಾಲೂಕ ತಗೋಬಹುದು ತಾಲೂಕು ಬಿಡಬಹುದು ಯಾವುದೇ ಒಂದು ಗ್ರಾಮ ಪಂಚಾಯತ್ ತಗೋಬಹುದು ಗ್ರಾಮ ಪಂಚಾಯತ್ ತಗೋಲಿಕ್ಕಿಲ್ಲ ಈಗ ಅದನ್ನ ಡೈಲ್ಯೂಟ್ ಮಾಡಿದಾರೆ ಆಮೇಲೆ ಪ್ರಮುಖವಾಗಿ ಇವತ್ತು ಕೂಡ ನಾವು ಈ ಸಂವಿಧಾನಕ್ಕೂ ಹಕ್ಕನ್ನು ಕೊಟ್ಟಿದೀವಿ ರೈಟ್ ಟು ವರ್ಕ್ ಅವರಿಗೆ ನೂರು ದಿನಗಳ ಕಾಲ ಸ್ಥಳೀಯವಾಗಿ ಉದ್ಯೋಗ ಸಿಗಬೇಕು ಆ ಹಕ್ಕನ್ನು ಕಸ್ಕೊಂಡಿದ್ದಾರೆ ಆ ಸಂವಿಧಾನಕ ಹಕ್ಕನ್ನು ಬಡವ್ರ ಕಸ್ಕೊಂಡಿದ್ದಾರೆ ಆಮೇಲೆ ಏನು ಮಾಡಿದ್ದಾರೆ ಪ್ರಮುಖವಾಗಿ ಮೊದಲು ಸ್ಥಳೀಯವಾಗಿ ಗ್ರಾಮ ಪಂಚಾಯಿತಿಗಳು ತಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಸಭೆಗಳನ್ನು ಮಾಡಿ ಅವರು ಅವರಲ್ಲಿ ಬಾದಾರ್ಗಳಾಗ್ಲಿ ಕೆರೆಗಳಾಗ್ಲಿ ಶಾಲೆ ಕಂಪೌಂಡ್ ಆಗಲಿ ಅಂಗನವಾಡಿ ಆಗಲಿ ಶಾಲೆಗಳು ತಗೊಂಡ್ಬಿಡಿತು ಈಗ ಇವರು ಏನ್ ಮಾಡಿದ್ರೆ ವೀಕ್ಷಿತ ಭಾರತ ಕೇಂದ್ರ ಸರ್ಕಾರ ಯೋಜನೆಗಳನ್ನು ಹೊಂದಾಣಿಕೆ ಮಾಡಿದ್ದಾರೆ ಅಂದ್ರೆ ಇನ್ ಮುಂದೆ ಗ್ರಾಮ ಪಂಚಾಯಿತಿಗಳು ತಮ್ ಬೇಕಾಗಿದ್ದಂತ ಕೆಲಸ ತಗೊಳಕ್ಕೆ ಸಾಧ್ಯ ಇಲ್ಲ ಗ್ರಾಮ ಸಭೆಯಲ್ಲಿ ಆ ಕೆಲಸಗಳನ್ನು ತಗೊಳಕ್ಕೆ ಸಾಧ್ಯ ಇಲ್ಲ ಕೇಂದ್ರ ಸರ್ಕಾರದ ಯೋಜನೆಗಳು ಉದಾಹರಣೆಗೆ ಒಂದು ನ್ಯಾಷನಲ್ ಹೈವೇ ನಡೆದ ತಿಳ್ಕೊಡ್ರಿ ಆ ನ್ಯಾಷನಲ್ ಹೈವೇದಾಗ ಹೋಗಿ ಅವ್ರು ಕೆಲಸ ಮಾಡಬೇಕು ಆಮೇಲೆ ಕನಿಷ್ಠ ವೇಜಸ್ ಕೂಲಿ ಆ ರಾಜ್ಯಗಳದ್ದಿತ್ತು ಅದನ್ನು ತೆಗೆದು ಅದ್ರೂ ಕೂಡ ಸ್ಪಷ್ಟನೆ ಕೊಟ್ಟಿಲ್ಲ ಬಹುಶಃ ಅರ್ಥ ಆಯ್ತು ಅಂತ ತಿಳ್ಕೊತೇನೆ ನಾನು ಒಂದು ಗ್ರಾಮ ಪಂಚಾಯತಿಗಳನ್ನ ಎಲ್ಲಾ ಗ್ರಾಮ ಪಂಚಾಯತಿಗಳು ದೇಶದ ಗ್ರಾಮ ಪಂಚಾಯತಿಗಳಿಗಿಲ್ಲ ಕೆಲವು ಗ್ರಾಮ ಪಂಚಾಯತ್ ತಗೋಬಹುದು ಕೆಲವು ಗ್ರಾಮ ಪಂಚಾಯತ್ ಬಿಡಬಹುದು ಎರಡನೇದಾಗಿ ಸ್ಥಳೀಯವಾಗಿ ಅಲ್ಲಿ ಏನು ಅಸೆಟ್ ಕ್ರಿಯೇಷನ್ ಆಗ್ತಾ ಇತ್ತು ಶಾಲೆ ರೂಮ್ ಇರಬಹುದು ಕಂಪೌಂಡ್ ಇರಬಹುದು ಅಂಗನವಾಡಿ ಇರಬಹುದು ರಸ್ತೆಗಳು ಇರ್ಬಹುದು ಮಾತಾರ ಕೆರೆ ಇರಬಹುದು ಅಂತ ರೈತ ತನ್ನ ಹೊಲಗಳಲ್ಲಿ ಏನೋ ಕೆಲಸ ಮಾಡ್ಕೋಬೇಕಾಗಿತ್ತು ಅದು ಮುಂದೆ ಬಂದಾಗಿದೆ ಕೇಂದ್ರ ಸರ್ಕಾರ ಯೋಜನೆಗಳ ಜೊತೆಗೆ ವೀಕ್ಷಿತ್ ಭಾರತ ಯೋಜನೆಗಳು ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆಗಳ ಜೊತೆ ಇದನ್ನ ಹೊಂದಾಣಿಕೆ ಮಾಡ್ಕೊಳ್ಳುವಂತದ್ದು ಆಮೇಲೆ ಬದಲು ಏನಿತ್ತು వేజెస్ కంపొనెంట్ నేను కూలి కంపొనెంట్ బస్ట్ వేజెస్ తగ్గుహకే ఫార్టీ ఆమె కంపొనెంట్ పార్ట్ పార్ట్ మొదలు నలవత్ పర్సెంట్ ఇప్పుడు మెటీరియల్స్ సమగ్రీ కాంపోనెంట్ మళ్ళీ అదీ పర్సెంట్ అందరి ఎలా రాజ్య సర్కార్ హ ಒಂದು ಭಾರವನ್ನು ಮಾಡ್ತಾರೆ ಭಾರ ಮಾಡಿದ್ರು ಅಡಿ ಇಲ್ಲ ಆದ್ರೆ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರಕ್ಕಿಂತ ಆ ಗ್ರಾಮಗಳಲ್ಲಿ ಏನು ಅವ್ರು ಕೆಲಸ ಮಾಡೋದು ಆಯ್ಕೆ ಇಲ್ಲ ಸ್ಥಳೀಯವಾಗಿ ಅವರೇನು ರಸ್ತೆ ಚರಂಡಿ ಸಾಲಿ ರೂಮು ಕಂಪೌಂಡು ಅಂಗನವಾಡಿ ಕೊಟ್ಕೋಬೇಕಾ ಅಧಿಕಾರ ಇಲ್ಲ ಕೇಂದ್ರದ ಯೋಜನೆಗಳ ಜೊತೆ ಇದನ್ನ ಹೊಂದಾಣಿಕೆ ಮಾಡಿದ್ದಾರೆ ಈಗ ಕೇಳ್ತಾರ ಕೇಳಿದ್ರೆ ಏನ್ ಮಾಡ್ತಾರೆ ಏನ ನೂರಿಗೆ ನೂರ ಇಪ್ಪತ್ತೈದು ದಿವಸ ಮಾಡಿದ್ರಿ ಅಂತ ಅರ್ಥ ಆ ನೂರ ಇಪ್ಪತ್ತೈದು ದಿವಸದಲ್ಲಿ ಎರಡು ತಿಂಗಳು ಸೀಸನ್ ತೆಗಿಬೇಕಂತೆ ಅಗ್ರಿಕಲ್ಚರ್ ಸೀಸನ್ ಅಲ್ಲಿ ಅಂದ್ರೆ ಅಗ್ರಿಕಲ್ಚರ್ ಸೀಸನ್ ಅಲ್ಲಿ ನಾವೇನು ಉಳ್ಳವ್ರು ಇರ್ತೀವಿ ನಾವು ಏನು ಕೆಲಸ ಕೊಡ್ತೀವಿ ತಗೋಬೇಕು ಅವ್ರು ಕೆಲಸ ಕೊಡ್ಲಿಕ್ಕೆ ಹೋಗಿ ಮಿನಿಮಮ್ ಗ್ಯಾರಂಟಿ ಇಲ್ಲ ಇದ್ರಲ್ಲಿ ವಿಜಿಸುದ್ದು ಹೇಳ್ರಿ ಒಂದ್ ಸ್ವಲ್ಪ ಅಲ್ಲಿ ಹೋಗಿದ್ದ ಯಾರ್ಗರೇ ಅಗ್ರಿಕಲ್ಚರ್ ಸೀಸನ್ ಅಲ್ಲಿ ಇವತ್ತು ದಿವಸ ಆ ಎರಡು ತಿಂಗಳು ಕೆಲಸ ಇಲ್ಲ ನೂರ ಇಪ್ಪತ್ತೈದು ದಿವಸ ಮಾಡಿದ್ರು ಏನು ಪ್ರಯೋಜನ ಇಲ್ಲ ಮತ್ತು ಕೇಂದ್ರ ಸರ್ಕಾರ ಪುರಸ್ಕೃತ ಯೋಜನೆಗಳ ಜೊತೆಗೆ ಡಿಫೈನ್ ಮಾಡಿಲ್ಲ ಇನ್ನೊಂದು ಹೇಳ್ತಾರೆ ಅವರು ಏ ಮೊದಲು ಕಾಂಗ್ರೆಸ್ ಸರ್ಕಾರ ಇಷ್ಟು ಹಣ ನಾವು ಕೊಡ್ತಿದ್ರು ಈಗ ನಾವು ಇಷ್ಟು ಕೋಟಿ ಇದ್ದೀವಿ ಅಂತ ಅದು ಬಜೆಟ್ ಖಾತರ ಇರ್ತಾರೆ ಒಂದು ಲಕ್ಷ ಕೋಟಿ ಬಜೆಟ್ ಖಾತರ ಇದ್ದಾಗ ಅವು ಹತ್ತು ಸಾವಿರ ಕೋಟಿ ತಿಳ್ಕೊಳ್ಳಿ ಯಾರು ದೀಡ್ ಲಕ್ಷ ಆದಾಗ ಅದು ಪ್ರಪೋಷನ್ ಜಾಸ್ತಿ ಆಗ್ತದೆ ಎಲ್ಲ ಯೋಜನೆಗಳು ಜಾಸ್ತಿ ಆಗ್ತದೆ ರಾಜ್ಯ ಸರ್ಕಾರಗಳು ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ ಅದನ್ನ ಏನು ಬಜೆಟ್ ಗಾತ್ರ ಜೊತೆ ಜಾಸ್ತಿ ಆಗಲ್ಲ ಅದನ್ನ ಅದನ್ನ ಪ್ರತಿಬಿಂಬ ಮಾಡ್ತಾರೆ ನಾನು ಕೇಳಿದೀನಿ ಒಬ್ರು ಬಿಜೆಪಿ ಅವ್ರ ಭಾಷಣ ಅವ್ರದೇನು ನೂರ ಇಪ್ಪತ್ತೈದು ದಿವಸ ಮಾಡಿ ಒಂದು ಎರಡನೇದು ನಾವು ಬಜೆಟ್ ಜಾಸ್ತಿ ಹಣ ಕೊಡ್ತಾ ಇದೀವಿ ಹಿಂದೇನು ಕೂಡ ಪ್ರತಿ ವರ್ಷ ಜಾಸ್ತಿ ಆಗ್ಕೋದೇ ಬಂದ್ರೆ ಮೊದಲು ಜಾಸ್ತಿ ಆಗ್ತದೆ ಹೋಗ್ತದೆ ಬಜೆಟ್ ಗಾತ್ರ ಜಾಸ್ತಿ ಆಗ್ತದೆ ಜಾಸ್ತಿ ಹಾಕೋದು ಹೋಗ್ತದೆ ಆದ್ರೆ ಇವ್ರು ಮಾಡಿದಂತ ಅನ್ಯಾಯ ಏನು ಏನು ಸಂವಿಧಾನಾತ್ಮಕ ಹಕ್ಕನ್ನು ನಾವು ಕೊಟ್ಟಿದ್ದೀವಿ ಅವರಿಗೆ ಕೆಲಸ ಮಾಡಕ್ಕೆ ಕೂಲಿ ಮಾಡಕ್ಕೆ ಸ್ಥಳೀಯವಾಗಿ ಅದನ್ನ ಕಸ್ಕೊಂಡಿದ್ದಾರೆ ಒಂದೆದ್ದು ಎರಡನೇದು ಗ್ರಾಮ ಪಂ ಗ್ರಾಮಗಳಲ್ಲಿ ಒಂದು ಸಹ ಮಹಾತ್ಮಾ ಗಾಂಧೀಜಿಯವ್ರಿನ್ ಕನಸಿತ್ತು ಭಾರತ ದೇಶ ಎಪ್ಪತ್ತರಿಂದ ಎಂಬತ್ತು ಪ್ರತಿಶತ ಹಳ್ಳಿಗಳ ಒಂದು ರಾಷ್ಟ್ರ ಇದು ದೇಶ ಯಾವಾಗ ಹಳ್ಳಿಗಳ ಅಭಿವೃದ್ಧಿ ಆಗ್ತದೆ ಅವಾಗ ನಿಜವಾಗಿ ಸಹ ಗ್ರಾಮ ಸ್ವರಾಜ್ಯ ಆಗ್ತದೆ ದೇಶ ಅಭಿವೃದ್ಧಿ ಆಗ್ತದೆ ಅಂತ ಹೇಳಿ ಬೆಂಗಳೂರು ಮುಂಬೈ ನಲ್ಲಿ ಕಲ್ಕತ್ತಾ ಅಭಿವೃದ್ಧಿ ಆಗ ಅಲ್ಲ ಅಂತ ಸಹ ಮಹಾತ್ಮ ಗಾಂಧಿ ಕನ್ಸಲ್ಟ್ ಮಾಡಿದ್ರು ಗ್ರಾಮ ಸಭೆ ಕಾನ್ಸೆಪ್ಟ್ ಅಂತ ಕಂಡಿದ್ರು ಆ ಗ್ರಾಮ ಸಭೆಗೆ ಏನೂ ಕಿಮ್ಮತ್ತಿಲ್ಲ ಆ ಗ್ರಾಮ ಪಂಚಾಯತಿ ಮೆಂಬರ್ಸ್ ಮೇಲೆ ಚುನಾವಣೆಗೂ ನೆನಂಗಿಲ್ಲವ್ರು ಗ್ರಾಮ ಪಂಚಾಯತಿ ಮೆಂಬರ್ ನೋಡಿದ ಮೇಲೆ ಬಹುಶಃ ಯಾರು ಗ್ರಾಮ ಪಂಚಾಯತಿಗಳು ಇಲೆಕ್ಷನ್ ಆ ಗ್ರಾಮ ಪಂಚಾಯತಿ ಮೆಂಬರ್ಸ್ ಒಂದು ಒಂದು ಬಾಜು ಇರಲಿ ಆ ಸ್ಥಳೀಯವಾಗಿತ್ತು ಸಹ ಏನು ಅನುಕೂಲ ಇತ್ತು ಶಾಲೆಗಳು ಕಂಪೌಂಡ್ ಬಾಂದಾರ ರೈತರ ತಮ್ಮ ಕೃಷಿ ಹೊಲದಲ್ಲಿ ಏನ್ ಕೆಲಸ ಮಾಡ್ಕೊತಾರೆ ರಸ್ತೆಗಳು ಅದೆಲ್ಲವೂ ಬಂದಾಯ್ತ ಕೇಂದ್ರ ಪುರಸ್ಕೃತ ಯೋಜನೆಗಳ ಜೊತೆಗೆ ಇವ್ರನ್ನ ಟ್ಯಾಗ್ ಮಾಡಿಬಿಟ್ಟಿದ್ದಾರೆ ಇದು ಜನ ವಿರೋಧಿ ಏನು ಸಂವಿಧಾನಕ್ಕ ಹಕ್ಕನ್ನು ಕೊಟ್ಟಿದ್ದ ಸಂವಿಧಾನ ಹಕ್ಕನ್ನ ಕಸ್ಕೊಂಡಿದ್ದಾರೆ ರಾಜ್ಯ ಸರ್ಕಾರಕ್ಕೆ ಅನ್ಯಾಯ ಇರಲಿ ಒಂದು ಭಾಗ ಆ ಗ್ರಾಮ ಪಂಚಾಯಿತಿಗಳಿಗೆ ಅನ್ಯಾಯ ಆಗುತ್ತೆ ಸಹ ಸ್ಥಳೀಯವಾಗಿ ಹಳ್ಳಿಗಳಿಗೆ ಅನ್ಯಾಯ ಅಲ್ಲಿ ಏನ್ ಕೆಲಸ ಆಗ್ಬೇಕು ಅದೆಲ್ಲವೂ ಕೂಡ ಕಿತ್ಕೊಂಡು ಹಾಕಿದ್ದಾರೆ ಹೀಗಾಗಿ ನಾವು ಈಗಾಗಲೇ ಕೆಲವೊಂದು ರಾಜ್ಯಗಳು ಆಮೇಲೆ ಇದರಲ್ಲಿ ನರೇಗಾದ ಕಾಂಟ್ರಾಕ್ಟರ್ಸ್ ಇರಲಿಲ್ಲ ಈ ಕಾಂಟ್ರಾಕ್ಟರ್ಸ್ ಮಾತ್ರ ತಂದಿದ್ದಾರೆ ಯಾಕಂದ್ರೆ ಈಗ ನ್ಯಾಷನಲ್ ನ್ಯಾಯ ಮಾಡಿದ್ರೆ ಕಾಂಟ್ರಾಕ್ಟರ್ ತಗೊಂಡಿರ್ತಾನೆ ಆ ಕಾಂಟ್ರಾಕ್ಟರ್ ಕೆಲಸ ಮಾಡ್ಬೇಕಂದ್ರೆ ಮತ್ತದು ಕಾಂಟ್ರಾಕ್ಟರ್ ಭಾಗ ತರಬೇಕಲ್ಲ ಆ ಕಾಂಟ್ರಾಕ್ಟರ್ ತಂದಿದ್ದಾರೆ ಪಂಜಾಬ್ ರಾಜ್ಯ ಈಗಾಗಲೇ ರೆಸಲ್ಯೂಷನ್ ಪಾಸ್ ಮಾಡಿದೆ ತೆಲಂಗಾಣ ರೆಸೊಲ್ಯೂಷನ್ ಪಾಸ್ ಮಾಡಿದೆ ಕೇರಳನೂ ಕೂಡ ಪತ್ರ ಬರೆದಿದ್ದಾರೆ ಕೇಂದ್ರ ಸರ್ಕಾರಕ್ಕೆ ಸರಿಯಲ್ಲ ಅಂತ ಹೇಳಿ ತಮಿಳುನಾಡು ಕೂಡ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ ಆಂಧ್ರ ಪ್ರದೇಶ ಇಷ್ಟೆಲ್ಲ ನಮಗೆ ಇದು ಆಗ್ತದೆ ನಮಗೆ ಹಣಕಾಸು ಕೊಡಿ ಯಾಕಂದ್ರೆ ಅವರು ಕೇಂದ್ರ ಸರ್ಕಾರ ಜೊತೆ ಸಹಭಾಗಿತ್ವದಲ್ಲಿ ಸರ್ಕಾರ ನಡೆಸ್ತಾ ಇದ್ದಾರೆ ಮತ್ತು ಪ್ರಯೋಜನ ಪಡ್ಕೊಳ್ತಾರೆ ಅಲೈಡ್ ಪಾರ್ಟ್ನರ್ ಆಗಿದ್ದರಿಂದ ಹಣಕಾಸಿನವರು ಕೇಳಿದ್ದಾರೆ ನಾವು ಕೂಡ ಇವತ್ತು ರಾಜ್ಯ ಸರ್ಕಾರ ಇವತ್ತು ನಾಳೆ ಇಪ್ಪತ್ತೆರಡರಿಂದ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ನಿರ್ಣಯ ಮಾಡಿದ್ದೀವಿ ಇಪ್ಪತ್ತೆರಡರಿಂದ ಮೂವತ್ತೊಂದನೇ ತಾರೀಕಿಗೆ ಅರ್ವರೆಗೆ ಒಂದು ವಿಶೇಷ ಅಧಿವೇಶನವನ್ನು ಕರೆದು ಈ ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಬಗ್ಗೆ ಚರ್ಚೆ ಮಾಡಿ ಒಂದು ನಿರ್ಣಯನ ಕೈಗೊಳ್ಳಕ್ಕೆ ನಾವು ಮಾಡ್ತಾ ಇದ್ದೀವಿ ನಮ್ಮ ಕಾಂಗ್ರೆಸ್ ಪಕ್ಷದ ನಿಲುವು ಈ ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆಯನ್ನು ಏನು ಬದಲಾಯ್ ಬದಲಾಯಿಸಿ ಇದೇನು ಬಿ ಜಿ ರಾಮ್ ಯೋಜನೆ ಅಂತ ಹೇಳಿದರೆ ಅದನ್ನ ತಿರಸ್ಕಾರ ಮಾಡುವಂಥದ್ದು ಮತ್ತೆ ವಾಪಸ್ಸು ಯಥಾಸ್ಥಿತಿ ಇವತ್ತು ಎಂತೂ ಮಹಾತ್ಮ ಗಾಂಧಿ ರೋಜಾರ್ ಯೋಜನೆ ಇತ್ತು ಒಂದು ಐತಿಹಾಸಿಕ ಯೋಜನೆ ಇತ್ತು ಆ ಐತಿಹಾಸಿಕ ಯೋಜನೆಯನ್ನ ಮತ್ತೆ ವಾಪಸ್ ತರಬೇಕು ಅನ್ನುವಂಥದ್ದು ನಮ್ಮ ಹೋರಾಟ ಈ ಹೋರಾಟ ಕೇವಲ ನಾನು ಈ ಪತ್ರಿಕಾಗೋಷ್ಠಿ ಅಷ್ಟೇ ಅಲ್ಲ ಇವತ್ತು ನಮ್ಮ ಸರ್ಕಾರ ನಮ್ಮ ಪಿ ಸಿ ಮುಖ್ಯಮಂತ್ರಿಗಳು ಕೆಪಿಸಿಸಿ ಅಧ್ಯಕ್ಷರು ಇವತ್ತು ರಾಜ್ಯಾದ್ಯಂತ ರಾಜ್ಯದಲ್ಲಿ ಮತ್ತು ರೀಜನಲ್ ರಲ್ಲಿ ಕೂಡ ವಿಭಾಗೀಯವಾಗಿ ಜಿಲ್ಲೆಗಳ ವಹಿಸು ಮತ್ತು ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಜನರ ಒಂದು ಅಂತರವನ್ನು ಮಾಡಿ ಜನರ ಬಗ್ಗೆ ಈ ಬಿಜೆಪಿ ಸರ್ಕಾರ ಏನು ಅನ್ಯಾಯ ಮಾಡ್ತಾ ಇದೆ ಈ ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ತೆಗೆದು ಏನು ಹಕ್ಕನ ಸಂವಿಧಾನಕ್ಕೆ ಹಕ್ಕನ್ನು ಕಸ್ಕೊಂಡಿದ್ದಾರೆ ತೀವ್ರವಾಗಿ ಅಭಿವೃದ್ಧಿ ಕೆಲಸಗಳು ಏನಾಗಿತ್ತು ಅದನ್ನು ಕಸ್ಕೊಂಡಿದ್ದಾರೆ ಇದೆಲ್ಲರ ಬಗ್ಗೆ ಜನಜಾಗೃತಿಯನ್ನ ಮೂಡಿಸಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಈ ಯೋಜನೆಯನ್ನ ಮತ್ತೆ ಮಹಾತ್ಮಾ ಗಾಂಧಿ ರೋಜ್ಗಾರ್ ಯೋಜನೆಯನ್ನ ವಾಪಸ್ ತರುವ ದೃಷ್ಟಿಯಲ್ಲಿ ಇವತ್ತು ಎಲ್ಲ ರೀತಿಯ ಮಾಡ್ತೀವಿ ಎನಿ ಮಾಡ್ತೇವೆ ಅದೇ ಇವತ್ತು ಏನ್ ಮಾಡ್ತಾ ಇದಾರೆ ಆ ಕೇಂದ್ರ ಸರ್ಕಾರ ಹಂತವಾಗಿ ಅದನ್ನ ಏನು ಟೇಪರಿಂಗ್ ಹಂತವಾಗಿ ಅದನ್ನು ಕೊಲ್ಕೋಂತೆ ಬಂದಿದ್ರು ಮೊದಲು ಇಂತಿಷ್ಟು ಮಾನವ ದಿವಸಗಳ ತಿಂತಿತ್ತು ಇಷ್ಟು ಕೋಟಿ ಮಾನವ ದಿನಗಳು ಅಂತ ಹೇಳಿ ತಾವು ನೋಡಿ ಅದನ್ನ ಸ್ಟಾಟಿಸ್ಟಿಕ್ಸ್ ಬೇಕಾದ್ರೆ ಕೊಟ್ಟು ಕಲಿಸ್ತೀನಿ ಅಂತ ರಾಷ್ಟ್ರೀಯ ಆ ಸ್ಟಾಟಿಸ್ಟಿಕ್ಸ್ ಪ್ರತಿ ವರ್ಷ ಅದನ್ನ ಆ ಏನು ಮಾನವ ದಿನಗಳಿತ್ತು ಅದನ್ನ ಕಟ್ ಮಾಡ್ಕೋತೇ ಬರೀದಾರೆ ಹನ್ನೆರಡು ಕೋಟಿ ಇದು ಒಂಬತ್ತು ಕೋಟಿ ತಂದಿದ್ದಾರೆ ಒಂಬತ್ತು ಕೋಟಿ ಕಟ್ ಮಾಡ್ಕೋದ್ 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 ಅದ ಯಾರು ಸ್ಲೋಲಿ ಕಿಲ್ಲಿಂಗ್ ದಿಸ್ ಸ್ಕೀಮ್ ಈ ಯೋಜನೆ ಹಂತ ಹಂತವಾಗಿ ಅದನ್ನ ಕೊಲ್ತಾ ಇದ್ದಾರೆ ಮತ್ತೆ ಅದಕ್ಕೆ ಹಣವನ್ನು ಕೂಡ ಕೊಡ್ತಾ ಇಲ್ಲ ನಿಮ್ಗೆ ಗೊತ್ತಿದೆ ಎಷ್ಟು ಸಲ ಇವತ್ತೊಂದು ಸಹ ಹಣ ಕೊಟ್ಟಿಲ್ಲ ಇವತ್ತೊಂದು ಸಹ ಅಂತ ಹೇಳಿ ನೆಕ್ಸ್ಟ್ ನೋಡಿ ನಾನು ಕಾಂಗ್ರೆಸ್ ಸರ್ಕಾರ ನನಗೆ ಹೇಳಿದ್ದೀನಿ ಕಾಂಗ್ರೆಸ್ ಸರ್ಕಾರಕ್ಕೆ ಏನೂ ಆಗಲ್ಲ ನನಗೂ ಏನಾಗಲ್ಲ ನಿಮಗೂ ಏನಾಗಲ್ಲ ನಾನು ಇಷ್ಟು ಸ್ಪಷ್ಟವಾಗಿ ನಿಮಗೆ ನಿಮ್ಗೆ ಪತ್ರಿಕಾಗೋಷ್ಠಿ ಸ್ಥಳೀಯವಾಗಿ ಇವತ್ತು ದಿವಸ ಏನು ನಿಮ್ಮ ಹಳ್ಳಿಗಳಲ್ಲಿ ಏನು ಅಭಿವೃದ್ಧಿ ಆಗ್ತಿತ್ತು ಶಾಲಿಗಳಿರ್ಲಿ ಕಂಪೌಂಡ್ ಇರಲಿ ರಸ್ತೆಗಳಿರಲಿ ಅಂಗನವಾಡಿ ಇರಲಿ ಏನ್ರಿ ಏನೇ ಅದೆಲ್ಲ ಬಂದಾಗ್ತದೆ ಇದು ಕಾಂಗ್ರೆಸ್ ಪಕ್ಷಕ್ಕನ ಹಳ್ಳಿಗಳು ಹಳೆಗಳು ಬರೀ ಕಾಂಗ್ರೆಸ್ ಪಕ್ಷದವರದ ಹೌದು ವಾರ ಪರ್ಸೆಂಟ್ ಮಟೀರಿಯಲ್ ಕಾಂಪೋನೆಂಟ್ ನಲ್ಲಿ ನಾಲ್ವ್ ಮೊದಲಿತ್ತು ಇತ್ತು ಇದೆ ಆಮೇಲೆ ಕೂಲಿ ಕಾರ್ಯ